ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆಯ ಸಂಚಿಕೆಯಲ್ಲಿ ನಾವು ಹೇಳಿದಂಥ ಭವಿಷ್ಯ ನಿಜವಾಗಿದೆ. ArvindKejriwal ಹಿತ್ತಲು ಬಾಗಿಲಿನಿಂದ ಮತ್ತೆ ಸಂಸತ್ ಪ್ರವೇಶಿಸುವಂಥ ಎಲ್ಲ ತಯಾರಿಗಳು ಶುರುವಾಗಿದ್ದಾವೆ. ಮಜಾ ನೋಡಿ, ಇನ್ನೂ ಚುನಾವಣೆಯನ್ನೇ ಘೋಷಿಸಿಲ್ಲ ಚುನಾವಣಾ ಆಯೋಗ. ಆಗಲೇ ಇವರು ಅಭ್ಯರ್ಥಿ ಹೆಸರನ್ನು ಹೇಳ್ತಾ ಇದ್ದಾರೆ. ಏನು ವಿಷಯ? ಮೊದಲು ನಡೆದಂಥ ವಿದ್ಯಮಾನವನ್ನು ಹೇಳ್ತೀನಿ, ಅದಾದ ಮೇಲೆ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ನಾನು ಹಿಂದಿನ ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ArvindKejriwal ಯಾವಾಗ ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ ಸೋಲ್ತಾರೋ ಅದಾದ ಮೇಲೆ ಈ ಮನುಷ್ಯ ಅಧಿಕಾರ ಇಲ್ಲದೆ ಇರಲಿಕ್ಕೆ ಸಾಧ್ಯ ಇಲ್ಲ. ತನ್ನ ಯಾವುದಾದ್ರೂ ಒಬ್ಬ Rajyasabha ಸದಸ್ಯನನ್ನು ರಾಜೀನಾಮೆ ಕೊಡಿಸಿ ಆ ಜಾಗದಲ್ಲಿ ತಾನು Rajyasabha ಸದಸ್ಯನಾಗಿ ಸಂಸತ್ತನ್ನು ಪ್ರವೇಶಿಸ್ತಾರೆ. ಹೀಗೆ ಪ್ರವೇಶಿಸುವ ಮೂಲಕ ಮೊದಲನೇದಾಗಿ ಅವರ ಮೇಲೆ ಇರುವಂಥ ಮೊಕದ್ದಮೆಗಳೇನಿದಾವಲ್ಲ ಅದರ ವಿಚಾರಣೆಯ ಸಂದರ್ಭದಲ್ಲಿ ಒಬ್ಬ Rajyasabha ಸದಸ್ಯ ಅಂದಾಗ ಇರುವಂಥ ರಿಯಾಯಿತಿಗಳನ್ನು ಬಳಸಿಕೋತಾರೆ. ಎರಡನೇದಾಗಿ ಇವರ ನ್ಯಾಯಾಲಯದ ವ್ಯಾಜ್ಯಗಳೇನಿದಾವಲ್ಲ ಅದರ ಖರ್ಚು ವೆಚ್ಚಗಳನ್ನೆಲ್ಲ ಸರ್ಕಾರಿ ಬೊಕ್ಕಸದಿಂದ ಖರ್ಚು ಮಾಡಬಹುದು. ಮೂರನೇದಾಗಿ ಈತನಿಗೆ ದೊರೆಯಬಹುದಾದಂಥ ಎಲ್ಲ ಸವಲತ್ತುಗಳನ್ನು ಮತ್ತೆ ಪಡೆಯಬಹುದು. ಮೊದಲನೇದಾಗಿ ಇವರಿಗೆ ದೊಡ್ಡದಾದಂಥ ಕ್ವಾರ್ಟರ್ಸ್ ಲಭಿಸುತ್ತೆ. ಎರಡನೇದಾಗಿ ಇವರಿಗೆ ಭದ್ರತಾ ಸಿಬ್ಬಂದಿಯ ವ್ಯವಸ್ಥೆ ಆಗತ್ತೆ, ಬೆಂಗಾವಲು ವಾಹನಗಳಿರ್ತವೆ. ಈ ಎಲ್ಲ ಸವಲತ್ತುಗಳನ್ನು ಬಿಟ್ಟು ಬದುಕಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಸಾಧ್ಯವೇ ಇಲ್ಲ. ಈತ ಒಬ್ಬ ಮಾರುವೇಷದ ಛದ್ಮವೇಷದ ಜನಸಾಮಾನ್ಯ. ಈತ ಯಾವ ರೀತಿಯ ಆಮ್ ಆದ್ಮಿ ಅಂದರೆ ನಮ್ಮ ನಿಮ್ಮ ರೀತಿಯ ಆಮ್ ಆದ್ಮಿ ಅಲ್ಲ, ಛದ್ಮವೇಷದ ಆಮ್ ಆದ್ಮಿ. ಹೀಗಾಗಿ ಚುನಾವಣಾ ಫಲಿತಾಂಶ ಬಂದಾದ ಮೇಲೆ ಯಾವ ರೀತಿ ಪತ್ರಗುಟ್ಟಿ ಹೋದರು ಅಂದರೆ ಯಾವ Rajyasabha ಸದಸ್ಯನನ್ನು ರಾಜೀನಾಮೆ ಕೊಡಿಸ್ಲಿ, ಎಷ್ಟು ಬೇಗ ಮತ್ತೆ ಅಧಿಕಾರವನ್ನು ಹಿಡಿಯಬೇಕು ಅನ್ನುವಂಥ ಹವಣಿಕೆಯಲ್ಲಿ ಮನುಷ್ಯ ಇದ್ದರು. ಅಷ್ಟರಲ್ಲಿ ಇದ್ದಂಥ ಒಂದು ಅವಕಾಶ ದೊರೆತಿದ್ದು ಎಲ್ಲಿ? ಪಂಜಾಬದ ಲುಧಿಯಾನ ಪಶ್ಚಿಮ ವಿಧಾನಸಭಾ ಕ್ಷೇತ್ರ. ಅಲ್ಲಿ ಗುರುಪ್ರೀತ್ ಗೋಗಿ ಅನ್ನುವಂಥ ಒಬ್ಬ ವಿಧಾನಸಭಾ ಸದಸ್ಯ ಅಸುನೀಗಿದ್ರು. ಅವರ ನಿಧನದ ನಂತರ ಆ ವಿಧಾನಸಭಾ ಕ್ಷೇತ್ರ ಖಾಲಿಯಾಗಿದೆ. ಅಲ್ಲಿ ಉಪಚುನಾವಣೆ ನಡಿಬೇಕಾಗಿದೆ. ಹಾಗಾದರೆ ಕ್ಯಾಂಡಿಡೇಟನ್ನು ಹಾಕಬೇಕು. ಕ್ಯಾಂಡಿಡೇಟನ್ನು ಯಾರನ್ನ ಹಾಕಬೇಕು? ಪಂಜಾಬ್ದಲ್ಲಿರುವಂಥ ಯಾವುದಾದ್ರೂ ಒಬ್ಬ ಕಾರ್ಯಕರ್ತನಿಗೆ ಅಲ್ಲಿಯ ಕ್ಯಾಂಡಿಡೇಟನ್ನಾಗಿ ಮಾಡಬೇಕು. ಆದರೆ ArvindKejriwal ಹಾಗೆ ಮಾಡ್ತಾ ಇಲ್ಲ. ಅವ್ರು ಮಾಡ್ತಾ ಇರೋದೇನೆಂದರೆ, ಈಗಾಗಲೇ ಹಾಲಿ Rajyasabha ಸದಸ್ಯರಾಗಿರುವಂಥ SanjivArora ಅವರನ್ನು Rajyasabha ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಿಸಿ ಈಗ ಈ ಲುಧಿಯಾನ ಪಶ್ಚಿಮ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಣಕ್ಕೆ ಇಳಿಸ್ತಾ ಇದ್ದಾರೆ. ಹಾಗಾದರೆ ಲುಧಿಯಾನ ಪಶ್ಚಿಮ ವಿಧಾನಸಭಾ ಕ್ಷೇತ್ರದಲ್ಲಿ SanjivArora ಬಹಳ ಜನಪ್ರಿಯ ವ್ಯಕ್ತಿಯ?
ಮೊದಲನೇದಾಗಿ ಈ ಮನುಷ್ಯ ರಾಜಕಾರಣಿ ಅಲ್ಲ, ಈತ ಒಬ್ಬ ಇಂಡಸ್ಟ್ರಿಯಲಿಸ್ಟು, ಬಿಸ್ನೆಸ್ ಮ್ಯಾನು. ಈತ ಯಾವ ರೀತಿ Rajyasabha ಸದಸ್ಯರಾಗಿದ್ದಾರೆ ಅಂತ ನಾವು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಈತ ಎಂದೂ ಚುನಾವಣೆಯಲ್ಲಿ ಸೆಣಸಿ ಗೆದ್ದಂಥ ದಾಖಲೆಗಳೇ ಇಲ್ಲ. ಆದರೆ ಈಗ ಒಂದು Rajyasabha ಸದಸ್ಯ ಸ್ಥಾನವನ್ನು ಖಾಲಿ ಮಾಡಬೇಕಾಗಿದೆ. ಆದ್ದರಿಂದ ಹೇಗಾದರೂ ಮಾಡಿ ಈ SanjivAroraನ್ನು ಇಲ್ಲಿ ಕೂರಿಸಿ, ಇಲ್ಲಿ ಗೆಲ್ಲಿಸಿ, ಅಲ್ಲಿ Rajyasabha ಸದಸ್ಯತ್ವವನ್ನು ಖಾಲಿಗೊಳಿಸಬೇಕು. ಆಗ SanjivArora ಒಮ್ಮೆಲೆ ಒಪ್ಪಿಬಿಟ್ರ? ಅದು ಈಗಿರುವಂಥ ಪ್ರಶ್ನೆ. SanjivAroraಗೆ ಆಮಿಷವನ್ನು ಒಡ್ಡಲಾಗಿದೆ. ಆತ ಕೇಳಿದ ಮಾತನ್ನು ಕೇಳಬೇಕು ನೀವು. SanjivArora ಕೇಳ್ತಾರೆ, ನೀವು BhagwantsinghMann ಅವ್ರನ್ನ ಕೆಳಗಿಳಿಸ್ತೀನಿ ಅಂತ ಹೇಳಿದ್ರಿ, ಅವ್ರನ್ನ ಕೆಳಗಿಳಿಸೋದಾದರೆ ನಾನೊಬ್ಬ Rajyasabha ಸದಸ್ಯನಾಗಿರೋನು, ನನ್ನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ, ಹಾಗಾದರೆ ನಾನು Rajyasabha ಸದಸ್ಯತ್ವವನ್ನು ತೊರಿತೇನೆ. ಆವಾಗ ಇವರೆಲ್ಲ ಕೂತು ಚೌಕಾಶಿ ಮಾಡ್ತಾರೆ. ಚೌಕಾಶಿ ಮಾಡಿ ಕೊನೆಗೆ ನೀವು ಇಲ್ಲಿ ನಿಮ್ಮನ್ನು ಹೇಗಾದರೂ ಮಾಡಿ ಈ ಬಾರಿಯ ಚುನಾವಣೆಯಲ್ಲಿ ಗೆಲ್ಲಿಸ್ತೇವೆ, ಲುಧಿಯಾನ ಪಶ್ಚಿಮದ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮಗೆ ಕ್ಯಾಬಿನೆಟ್ ರ್ಯಾಂಕನ್ನು ಕೊಡಿಸ್ತೇವೆ, ಪಂಜಾಬ್ ವಿಧಾನಸಭೆಯಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವನನ್ನಾಗಿ ಮಾಡ್ತೀವಿ. ಈಗಾಗಲೇ 2 ಸ್ಥಾನಗಳಲ್ಲಿ ಖಾಲಿ ಇದ್ದಾವೆ, ಅಲ್ಲಿ ಸಚಿವರನ್ನಾಗಿ ಮಾಡಿಲ್ಲ. ಅದರಲ್ಲಿ ಒಂದು ಸ್ಥಾನದಲ್ಲಿ ನಿಮಗೆ ಒಳ್ಳೆಯ ಸ್ಥಾನಮಾನವನ್ನು ಕೊಟ್ಟು ಕ್ಯಾಬಿನೆಟ್ ದರ್ಜೆಯ ಸಚಿವನನ್ನಾಗಿ ಮಾಡ್ತೀವಿ. ಈ ಮಾತಿಗೆ SanjivArora ಒಪ್ಪಿಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಲಾಗ್ತಾ ಇದೆ. ನಿಮಗೆ ಗೊತ್ತು, ಕಪೂರ್ತಲಾ ಹೌಸಲ್ಲಿ ಒಂದು ಸಭೆಯನ್ನು ಮಾಡ್ತಾರೆ ಇವರು. ಸೋತ ತಕ್ಷಣ ಎಲ್ಲ ಸದಸ್ಯರನ್ನು ಕರೆಸ್ಕೋತಾರೆ ದಿಲ್ಲಿಗೆ. ಕರೆಸಿಕೊಂಡು ಒಂದು ಸಭೆಯನ್ನು ಮಾಡ್ತಾರೆ. ಸಭೆ ಮಾಡುವುದಕ್ಕಿಂತ ಮುಂಚೆ 15 ನಿಮಿಷ ಈ BhagwantsinghMann ಜೊತೆ ArvindKejriwal ಅವರ ಮಾತುಕತೆ ನಡೀತದೆ. ಆ ಸಂದರ್ಭದಲ್ಲಿ ಭಗವಂತ್ ಸಿಂಗ್ ಮಾನ್ಗೆ ಕೊಟ್ಟಂಥ ಅತಿ ದೊಡ್ಡ ಟಾಸ್ಕ್ ಏನಪ್ಪ ಅಂದರೆ, ನೀವು ಹೇಗಾದರೂ ಮಾಡಿ ಈಗ ಅಲ್ಲಿ ಅಂತ ಲುಧಿಯಾನ ಪಶ್ಚಿಮ ಕ್ಷೇತ್ರ ಏನಿದೆ ಅಲ್ಲಿ ಚುನಾವಣೆಯಲ್ಲಿ ಗೆಲ್ಲಿಸಬೇಕು. ಆ ಗೆಲ್ಲಿಸಲಿಕ್ಕೆ ನಿಮಗೆ ಒಬ್ಬ Rajyasabha ಸದಸ್ಯನನ್ನು ಕೊಡ್ತೀವಿ, ಅದನ್ನು ಗೆಲ್ಲಿಸಿಕೊಡ್ಬಂತೇನೆ ಅಂತ ನಮಗೆ ನೀವು ಮಾತು ಕೊಡಬೇಕು ಅಂತ ಹೇಳ್ತಾರೆ. BhagwantsinghMann ಗಾಬರಿ ಆಗ್ತಾರೆ. ಏಕೆಂದರೆ ಅದರ ಜೊತೆಗೆ ಇನ್ನೊಂದು ದೊಡ್ಡ ಕಟ್ಟಪ್ಪಣೆಯನ್ನು ವಿಧಿಸ್ತಾರೆ. ಏನಂತಂದರೆ, ನೀವು ಪಂಜಾಬದಲ್ಲಿ ಯಾವ ಚುನಾವಣೆ ಸಂದರ್ಭದಲ್ಲಿ 2022ರಲ್ಲಿ ಪ್ರತಿ ತಿಂಗಳು ಮಹಿಳೆಯರಿಗೆ 1,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ನೀವು ಯಾರಿಗೂ ಅಲ್ಲಿ ಈ ಯೋಜನೆಯ ಅನುಷ್ಠಾನ ಮಾಡಲಿಲ್ಲ, ಯಾರಿಗೂ ಈ ಸವಲತ್ತು ಲಭಿಸಲಿಲ್ಲ. ಅಲ್ಲಿಯ ಪಂಜಾಬದ ಮಹಿಳೆಯರು ಬಂದು ದಿಲ್ಲಿಯ ನನ್ನ ನಿವಾಸದ ಮುಂದೆ ಗಲಾಟೆ ಮಾಡಿದರು, ಅದರಿಂದ ನಾನು ಡಿಫೇಮ್ ಆದೆ, ಅದು ನನ್ನ ಚುನಾವಣೆಯ ಮೇಲೆ ಪರಿಣಾಮ ಬೀರಿದೆ. ನೀವು ಪಂಜಾಬದಲ್ಲಿ ಸರಿಯಾಗಿ ನಾವು ಘೋಷಿಸಿದಂಥ ಬಿಟ್ಟಿ ಭಾಗ್ಯಗಳನ್ನ ಅನುಷ್ಠಾನಗೊಳಿಸಿದರೆ ನಮ್ಗೆ ಈ ರೀತಿಯ ಸೋಲುವು ದಿಲ್ಲಿಯಲ್ಲಿ ಸಾಧ್ಯ ಇರಲಿಲ್ಲ, ನಿಮ್ಮಿಂದಾಗಿ ಸೋತಿದ್ದೇವೆ. ಆದ್ದರಿಂದ ನೀವು ಈಗ ಎಲ್ಲ ನಾವು ಹೇಳಿದಂಥ ಕೆಲಸ ಮಾಡಬೇಕು, ಅಗತ್ಯ ಬಿದ್ದರೆ ನಿಮ್ಮನ್ನು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸ್ತೀವಿ ಅನ್ನುವಂಥ ಮಾತನ್ನು ArvindKejriwal ಆ ಸಂದರ್ಭದಲ್ಲಿ ಹೇಳಿರ್ತಾರೆ. ನೀವು ಅಲ್ಲಿಯ ಆರ್ಥಿಕ ಲೆಕ್ಕಾಚಾರವನ್ನು ಹೇಳ್ಬಿಡ್ತೀನಿ. ಈಗ ಸದ್ಯಕ್ಕೆ ಪಂಜಾಬ್ ಸರ್ಕಾರ 3,75,000 ಕೋಟಿ ರೂಪಾಯಿಯ ನಷ್ಟದಲ್ಲಿದೆ, ಸಾಲದಲ್ಲಿದೆ.
3,75,000 ಕೋಟಿಯ ಸಾಲ. ಇವರ ಆದಾಯ 60,000 ಕೋಟಿ, ಇವರ ವ್ಯಯ ಖರ್ಚು 80,000 ಕೋಟಿ, ಮೈನಸ್ 20,000 ಡೆಫಿಸಿಟ್ ಬಜೆಟ್ನಲ್ಲಿರುವಂಥ ಸರ್ಕಾರ. ಆ ಸರ್ಕಾರ ಪ್ರತಿ ತಿಂಗಳು 1,000 ರೂಪಾಯಿ ಕೊಡು ಅಂದರೆ ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ? BhagwantsinghMann ಮುಖ್ಯಮಂತ್ರಿ ಆದ ತಕ್ಷಣ ಮಾಡಿದ ಮೊದಲ ಕೆಲಸ ಪುಷ್ಪಗುಚ್ಛವನ್ನು ಹಿಡ್ಕೊಂಡು ನರೇಂದ್ರ ಮೋದಿ ಎದುರು ಹೋಗಿದ್ದು. ಅವರ ಹತ್ರ ಹೋದ ತಕ್ಷಣ ಈತ ಕೇಳಿದ್ದೇನು, ನಮಗೆ ದಯವಿಟ್ಟು ನಮ್ಮ ಬಿಟ್ಟಿ ಭಾಗ್ಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ದುಡ್ಡನ್ನು ಕೊಡಿ, ತಕ್ಷಣಕ್ಕೆ 50,000 ಕೊಡಿ, ನಮಗೆ ಬೇಕಾಗಿದ್ದು 1 ಲಕ್ಷ ಕೋಟಿ, 50,000 ಕೋಟಿಯನ್ನಾದರೂ ಬಿಡುಗಡೆ ಮಾಡಿ ಅಂತ. ನರೇಂದ್ರ ಮೋದಿಯವರು ನಸುನಕ್ಕು ಆತನ ಬೆನ್ನನ್ನು ಚಪ್ಪರಿಸಿ ಹೊರಗಡೆ ಕಳಿಸಿದವರು ಇವತ್ತಿನವರೆಗೂ ಒಳಗಡೆ ವಾಪಸ್ ಕರೆಸಿಕೊಂಡಿಲ್ಲ. ಈಗ ArvindKejriwal ಹಿತ್ತಲ ಬಾಗಿಲಿನಿಂದ Rajyasabha ಪ್ರವೇಶಿಸುವ ಮೂಲಕ ಮತ್ತೆ ತನ್ನ ಆಟವನ್ನು ಶುರು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.